Hi, shalom. ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ನೀನು ಯಾವ ಕೆಲಸಕ್ಕೆ ಬಾರದ ವ್ಯಕ್ತಿಯ ಹಾಗೆ ನಿನ್ನನ್ನು ನೀನು ಬಿಂಬಿಸಿಕೊಳ್ತಾ ಇದೀಯಾ? ನನ್ನ ಜೀವನದಲ್ಲಿ ನಾನು ಮೇಲೆ ಬರಲಿಕ್ಕೆ ಸಾಧ್ಯ ಇಲ್ಲ, ನನಗೆ ಯಾವ ಯೋಗ್ಯತೆ ಇಲ್ಲ, ನನಗೆ ಯಾವ ಅರ್ಹತೆ ಇಲ್ಲ, ಮಿಕ್ಕಿದ ಜನರ ಹಾಗೆ ನಾನು ಇರಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನನ್ನಲ್ಲಿ ಅಂಥ ಗುಣಾತಿಶಯಗಳು ಏನೂ ಇಲ್ಲ, ನಾನು ಯಾವ ಕೆಲಸಕ್ಕೆ ಬಾರದವನು, ನಾನು ಯಾವುದಕ್ಕೂ ಸಮಾನನಲ್ಲ, ನಾನು ಏನಕ್ಕೂ ಬಾರದವನ ಹಾಗೆ ನಿನ್ನನ್ನು ನೀನು ತುಚ್ಛೀಕರಿಸಿಕೊಳ್ತಾ ಇದೀಯಾ? ಅಥವಾ ನಿನ್ನನ್ನು ನೀನು ಏನು ಮಾಡ್ತಾ ಇದೀಯ ಅಂದ್ರೆ ಬಹಳ ಕಡಿಮೆ ಮಾಡಿ ನೋಡಿಕೊಳ್ತಾ ಇದೀಯಾ? ಯಾಕಂದ್ರೆ ಇಂದು ನಿನಗೆ ನೀನು ಏನು ಅಂತೇಳಿ ಗೊತ್ತಾ? ನೀನ್ ಯಾರು ಅಂತೇಳಿ ಗೊತ್ತಾ? ನಿನ್ನೊಳಗೆ ಏನಿದೆ ಅಂತ ಗೊತ್ತಾ? ನಿನ್ನ ಸಾಮರ್ಥ್ಯ ಏನೆಂಬುದಾಗಿ ಗೊತ್ತಾ? ಯಾಕಂದ್ರೆ ನಮ್ಮೊಳಗಿರುವಂಥ ಸಾಮರ್ಥ್ಯ ನಮಗೆ ಗೊತ್ತಾಗದೆ ಹೋದಾಗ ನಮ್ಮನ್ನ ನಾವು ಕೆಳಗೆ ಹಾಕೊಂಡ್ ಬಿಡ್ತೇವೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಎಲ್ಲ ಪರಿಸ್ಥಿತಿಗಳು, ಮನುಷ್ಯರು, ಸಂಗತಿಗಳು, ಸನ್ನಿವೇಶಗಳು, ಸಂದರ್ಭಗಳು ನಿನ್ನನ್ನು ಕಾಲಿಡ್ಕೊಂಡು ಎಳೀತಾ ಇದ್ರೆ ಕೈ ಹಿಡಿದು ಮೇಲೆ ಎತ್ತಾ ಇದ್ದಾನೆ ದೇವರು ಅನ್ನೋದನ್ನು ಮಾತ್ರ ಮರಿಬೇಡ. ಅನೇಕ ಸಾರಿ ನಮ್ಮ ಜೀವನದಲ್ಲಿ ನಾವೇನ್ ಅಂದ್ಕೊಳ್ತೀವಿ ಅಂದ್ರೆ, ನಮಗೆ ಇನ್ನೊಬ್ಬರ ಹಾಗೆ ಅಂದ್ರೆ ನಮ್ಮ ಮುಂದಿರುವಂಥ ವ್ಯಕ್ತಿ ಚೆನ್ನಾಗಿ ಆಗೋದಾದ್ರೆ ಅಥವಾ ಉನ್ನತವಾಗಿ ಆಶೀರ್ವದಿಸಲ್ಪಡೋದಾದ್ರೆ, ಮುಂದೆ ಹೋಗೋದಾದ್ರೆ ನಾವು ಅಂದ್ಕೊಳ್ತೀವಿ ಅವರ ಹಾಗೆ ನಮ್ಗೆ ಯೋಗ್ಯತೆ ಇಲ್ಲ ಎಂಬುದಾಗಿ. ಹಾಗಾದ್ರೆ ನಾನು ಮಾತಾಡ್ತಿರುವಂಥ ಪ್ರಿಯ ದೇವ ಮಗುವೆ, ನನ್ನ ಸ್ವರ ಕೇಳಿಸಿಕೊಳ್ತಿರುವಂಥ ಪ್ರಿಯ ದೇವ ಮಗುವೆ, ಇಂದು ಈ ಸಂದೇಶವನ್ನು ಕೇಳಿಸಿಕೊಳ್ತಿರುವಂಥ ಪ್ರಿಯ ದೇವ ಮಗುವೆ, ನಿನ್ನ ಸಾಮರ್ಥ್ಯ, ನೀನು ಏನು ಎಂಬುದು ನಿನಗೆ ಗೊತ್ತುಂಟೋ? ನೀನ್ ಯಾರೆಂಬುದಾಗಿ ಗೊತ್ತುಂಟೋ? ಯಾಕಂದ್ರೆ ನಾವು ಏನು ಎಂಬುದಾಗಿ ನಮಗೆ ಗೊತ್ತಿಲ್ಲದೆ ಹೋದ್ರೆ, ನಮ್ಮೊಳಗೆ ಏನಿದೆ ಎಂಬುದಾಗಿ ಗೊತ್ತಿಲ್ಲದೆ ಹೋದ್ರೆ, ನಾವು ಬಹಳಷ್ಟು ಸಾರಿ ನಮ್ಮ ಜೀವಿತದಲ್ಲಿ ಎಲ್ಲವನ್ನ ಕಳೆದುಕೊಳ್ಳುವವರಾಗಿದ್ದೇವೆ. ಪ್ರಿಯ ದೇವ ಮಗುವೇ, ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿನ್ನನ್ನು ಕಾಪಾಡಿಕೋ. ಯಾಕಂದ್ರೆ ದೇವರ ವಿಶೇಷವಾದ ಪ್ರಕಟಣೆ ನಿನಗಾಗಿ ಸಿದ್ಧ ಮಾಡಲ್ಪಟ್ಟದ್ದಾಗಿದೆ. ಹಾಗಾಗಿ ಇಂದು ನಾವು ನಮ್ಮ ಮುಂದಿರುವಂಥ ದೇವರ ಸಂದೇಶದ ಮುಂದೆ ನಮ್ಮನ್ನು ನಾವು ಕಾದುಕೊಳ್ಳೋಣ್ರಿ. ಯೆಶಾಯನು ಬರೆದ ಗ್ರಂಥ ನಲವತ್ತ ಆರನೇ ಅಧ್ಯಾಯದ ಹದಿಮೂರನೇ ವಚನ, ನನ್ನ ನೀತಿಯನ್ನು ಹತ್ತಿರಕ್ಕೆ ಬರಮಾಡುವೆನು, ಅದು ಇನ್ನು ದೂರವಾಗಿರದು, ನನ್ನ ರಕ್ಷಣೆಯು ಇನ್ನು ತಡವಾಗದು. ನನ್ನ ಮಹಿಮೆಯಾಗಿರುವ ಇಸ್ರಾಯೇಲಿಗೋಸ್ಕರ ಚೀಯೋನಿನಲ್ಲಿ ರಕ್ಷಣೆಯನ್ನು ಉಂಟು ಮಾಡುವೆನು. ಜಾಗ್ರತೆ ಕೇಳಿಸ್ಕೊಳ್ರಿ. ಈ ವಾಕ್ಯ ಭಾಗದಲ್ಲಿ ದೇವರು ಯಾವುದನ್ನು ತಡ ಮಾಡೋದಿಲ್ಲ, ಬೇಗನೆ ತಕೊಂಡ್ ಬರ್ತೀನಿ ಅಂತ ಹೇಳಿ ದೇವರು ಹೇಳ್ತಾ ಇದ್ದಾರೆ. ಆದ್ರೆ ಯಾರಿಗೆ ಅದನ್ನು ತಕೊಂಡ್ ಬರ್ತಾರಂತೆ? ಇಸ್ರಾಯೇಲಿಗೆ ತಕೊಂಡ್ ಬರ್ತಾರಂತೆ.
ಇಸ್ರಾಯೇಲ್ ಏನಾಗಿತ್ತು? ಇಸ್ರಾಯೇಲ್ ಏನಾಗಿತ್ತು ಅಂದ್ರೆ ದೇವರ ಮಹಿಮೆಯಾಗಿತ್ತು ಎಂಬುದಾಗಿ ಆ ವಾಕ್ಯ ಮಾತಾಡ್ತದೆ. ಸ್ವತಃ ದೇವರು ಹೇಳ್ತಾರೆ, ನನ್ನ ಮಹಿಮೆ ಆಗಿರುವ ಇಸ್ರಾಯೇಲ್ ಎಂಬುದಾಗಿ. ಹಾಗಾದ್ರೆ ಒಂದು ನಿಮಿಷ ಜಾಗ್ರತೆ ಕೇಳಿಸ್ಕೊಳ್ರಿ. ಮಹಿಮೆ ಅಂದ್ರೆ ಅದರ ಅರ್ಥ ಏನಂತ ನಾನು ನಿಮ್ಗೆ ಹೇಳ್ಬಿಡ್ತೇನೆ. ಮಹಿಮೆ ಅಂದ್ರೆ ದೊಡ್ಡಸ್ತಿಕೆ, ಶ್ರೀಮಂತಿಕೆ ಎಂಬುದಾಗಿ ಅದರ ಅರ್ಥ. ಇನ್ನೊಂದು ಮಾತಲ್ಲಿ ಅರ್ಥ ಆಗೋದಾದ್ರೆ ವೈಭವ ಎಂಬುದಾಗಿ. ಸರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ದೊಡ್ಡಸ್ತಿಕೆ, ಶ್ರೀಮಂತಿಕೆ, ವೈಭವ ಅನ್ನುವಂಥ ಅರ್ಥ ಮಹಿಮೆ ಅನ್ನೋ ಪದಕ್ಕೆ ಬರ್ತದೆ. ಓಕೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ದೇವರ ಮಹಿಮೆ ಅಂದ್ರೆ ಏನು ಕೇಳಿಸ್ಕೊಳ್ರಿ. ನಾವು ಬಹಳ ಸಾರಿ ನಾನು ಯೇಸು ಕ್ರಿಸ್ತ ನಂಬಿದ ಪ್ರಾರಂಭದಲ್ಲಿ ದೇವರನ್ನ ಮಹಿಮೆ ಪಡಿಸ್ಬೇಕು ಅಂತೇಳಿ ನನಗೆ ಹೇಳ್ಕೊಟ್ಟದ್ರಿಂದ ದಿನದ ಇಪ್ಪತ್ನಾಲ್ಕು ತಾಸು ಅಂದ್ರೆ ಹೆಚ್ಚಿನ ಭಾಗ ನಾನು ಪ್ರಾರ್ಥನೆ ಮಾಡ್ತಿದ್ದಾಗ ಗಂಟೆ ಗಂಟೆ ಮಹಿಮೆ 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 ಅನ್ನುವಂಥ ಪದನ ಉಚ್ಚರಿಸ್ತಾ ಇದ್ದೆ. ಗ್ಲೋರಿ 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 ಅನ್ನುವಂಥ ಪದವನ್ನ ಉಚ್ಚರಿಸ್ತಾ ಇದ್ದೆ. ನೀವು ಸಹ ನಿಮ್ಮೊಳಗೆ ಬಹಳ ಜನ ಪದವನ್ನು ಉಚ್ಚರಿಸ್ತೀರೇನೋ ನನಗೆ ಗೊತ್ತಿಲ್ಲ, ಆದ್ರೆ ಇವತ್ತು ನಿಮ್ಮ ಕಣ್ಣುಗಳು ತೆರೆಯುವಂಥದ್ದಾಗಿದೆ. ಇದು ಮಾತ್ರ ಸತ್ಯ. ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರ ಮಹಿಮೆ ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ಮಹಿಮೆ ಅಂದ್ರೆ ದೊಡ್ಡಸ್ತಿಕೆ, ಶ್ರೀಮಂತಿಕೆ, ವೈಭವ ಅಂತೇಳಿ. ಓಕೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ನಾನು ಒಬ್ಬ ಮಾನವನು, ನನ್ಗೆ ಮಹಿಮೆ ಹೇಗ್ ಬರ್ತದೆ? ನಾನು ಹಣವನ್ನು ಸಂಪಾದಿಸಿ ನಾನು ಹಣವನ್ನು ಸಂಪಾದಿಸಿ ನಾನು ಒಂದು ಗುಡಿಸಲಲ್ಲಿದ್ದೆ ಅಂತ ಇಟ್ಕೊಳ್ಳೋಣ. ಹಣ ಚೆನ್ನಾಗಿ ಸಂಪಾದಿಸಿದ್ದೇನೆ, ನಾನು ಗುಡಿಸಲಲ್ಲಿದ್ದೇನೆ ಅಂತ ಇಟ್ಕೊಳ್ಳೋಣ. ನಾನು ಹಳೆ ಬಟ್ಟೆ ಹಾಕೊಂಡು ತಿರುಗ್ತೀನಿ ಅಂತ ಅಂದ್ಕೊಳ್ಳೋಣ. ನಾನು ಹಳೆ ಬಟ್ಟೆ ಹಾಕೊಂಡು ನಾನು ಗುಡಿಸಲಲ್ಲಿದ್ದು ನನ್ನ ಹತ್ರ ಸಾಕಷ್ಟು ಹಣ ಇದ್ರು ಸಹ ನಾನು ಮಹಿಮೆಯ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನನ್ನು ಯಾರು ನೋಡಿದ್ರು ಸಹ ಇವನು ಇಷ್ಟೇ ಬಿಡು ಅಂತೇಳಿ ಅಂದ್ಕೊಂಡ್ಬಿಡ್ತಾರೆ. ಹಾಗಾದ್ರೆ ನನಗೆ ಮಹಿಮೆ ಹೇಗೆ ಬರ್ತದೆ? ನನ್ನ ಹತ್ರ ಇರುವಂಥ ಹಣ, ನಾನು ಆಸ್ತಿ, ನಾನು ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ ಎಲ್ಲವನ್ನ ತಕ್ಕೊಂಡು ಕಾರು ಬಂಗ್ಲೆಗಳನ್ನ ಮಾಡ್ಕೊಳ್ಳೋದಾದ್ರೆ ಅದು ನೋಡಿದಾಗ ಅಬ್ಬಾ ಏನ್ ದೊಡ್ಡ ವ್ಯಕ್ತಿ, ಏನ್ ದೊಡ್ಡ ವ್ಯಕ್ತಿ ಅಂತ ಹೇಳ್ತೀವಲ್ಲ, ಅದುವೇ ಮಹಿಮೆ. ಈಗ ಮಾನವರಿಗೆ ಈ ಲೋಕದಲ್ಲಿರುವಂಥ ಆಸ್ತಿ, ಅಂತಸ್ತು, ಸಂಪತ್ತಿನಿಂದ ಮಹಿಮೆ ಬರ್ತದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಲೋಕದಲ್ಲಿರುವಂಥ ಮಾನವನಿಗೆ ತನಗಿರುವಂಥ ಆಸ್ತಿ, ಸಂಪತ್ತು, ಹಣ, ಬಂಗ್ಲೆ, ಕಾರು ಇವುಗಳಿಂದ ಅವನಿಗೇನಾಗ್ತದೆ? ಮಹಿಮೆ ಬರ್ತದೆ. ಅವನೆಷ್ಟು ದೊಡ್ಡವನು ಅಂತೇಳಿ ಎಲ್ಲ ಸ ಅಂದ್ರೆ ಅವನೆಷ್ಟು ದೊಡ್ಡವನಂತೇಳಿ ಸಮಾಜದಲ್ಲಿ ದೊಡ್ಡ ಪ್ರಭಾವಿ ಎಂಬುದಾಗಿ ಹೇಳಿ, ದೊಡ್ಡ ಅಧಿಕಾರಿ ಎಂಬುದಾಗಿ ಹೇಳಿ, ದೊಡ್ಡ ಹೆಸರುಳ್ಳವನೆಂಬುದಾಗಿ ಹೇಳಿ ಅವನನ್ನು ಬಹಳ ಉನ್ನತವಾಗಿ ಸ್ತುತಿ ಮಾಡೋರಾಗಿರ್ತಾರೆ. ಈಗ ದೇವರಿಗೆ ಮಹಿಮೆ ಅಂತ ಹೇಳಿದ್ರೆ ದೇವರಿಗೆ ಯಾವುದರಿಂದ ಮಹಿಮೆ ಬರ್ತದೆ? ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಮನುಷ್ಯನಿಗೆ ಬಂದ ಹಾಗೆ ಆಸ್ತಿಯಿಂದ ಮಹಿಮೆ ಬರ್ತದ? ಮನುಷ್ಯನಿಗೆ ಬಂದ ಹಾಗೆ ಬೆಳ್ಳಿ ಬಂಗಾರದಿಂದ ಮಹಿಮೆ ಬರ್ತದ? ಮನುಷ್ಯನಿಗೆ ಬಂದ ಹಾಗೆ ಕಾರು ಬಂಗ್ಲೆಯಿಂದ ಮಹಿಮೆ ಬರ್ತದ ದೇವರಿಗೆ. ದೇವರಿಗೆ ಯಾವುದರಿಂದ ಮಹಿಮೆ ಬರ್ತದೆ? ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರಿಗೆ ಯಾವುದರಿಂದನೂ ಮಹಿಮೆ ಬರೋದಿಲ್ಲ, ಎಲ್ಲದಕ್ಕೂ ದೇವರಿಂದ ಮಹಿಮೆ ಬರ್ತದೆ. ದೇವರಿಗೆ ಯಾವುದರಿಂದನೂ ಮಹಿಮೆ ಬರಕ್ ಸಾಧ್ಯ ಇಲ್ಲ. ಅಂದ್ರೆ ಯಾವುದೋ ಒಂದು ಸಂಗತಿಯಿಂದ ಅಬ್ಬಾ ದೇವರು ಎಷ್ಟು ದೊಡ್ಡವನು ಅಂತೇಳಿ ಅಳಿಲಿಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ದೇವರು ಸ್ವತಃ ಆತನೇ ದೊಡ್ಡವನಾಗಿದ್ದಾನೆ. ಆತನ ದೊಡ್ಡಸ್ತಿಕೆ ಯಾವುದೋ ಒಂದರಿಂದ ಬರೋದಿಲ್ಲ, ಭೂಮಿಯಿಂದನೂ ಆಕಾಶದಿಂದನೂ ಯಾವುದರಿಂದ ಬರೋದಿಲ್ಲ. ನಾಳೆ ಜಾಗ್ರತೆ ಕೇಳಿಸ್ಕೊಳ್ರಿ. ಎಲ್ಲಾ ಸೃಷ್ಟಿಯಿಂದ ನಾವು ದೇವರು ನೋಡಿದಾಗ ಅಬ್ಬಾ ದೇವರು ಎಷ್ಟು ದೊಡ್ಡವನು ಎಂಬುದಾಗಿ ನಾವು ಅಂದ್ಕೊಳ್ತೇವೆ. ಒಂದ್ ವೇಳೆ ಈ ಭೂಮಿ ಆಕಾಶ ಇವ್ಯಾವ್ದನ್ನು ದೇವರು ಮಾಡಿರ್ಲಿಲ್ಲ ಅಂತ ಹೇಳಿದ್ರೆ ಮೇ ಬಿ ನಮಗೆ ದೇವರು ಏನೋ ಅಲ್ಲ ಬಿಡು ಅಂತೇಳಿ ಅಂದ್ಕೊಳ್ತಾ ಇದ್ವಿ ನಾವು. ಯೇಸು ಕ್ರಿಸ್ತನ ಶಿಲುಬೆಯನ್ನ ಬಹಳ ಜನರು ಇದೇ ರೀತಿಯಲ್ಲಿ ಬಹಳ ತುಚ್ಛವಾಗಿ ನೋಡ್ತಾರೆ. ಇಲ್ಲ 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 ಇಲ್ಲ, ಆ ಶಿಲುಬೆಯಲ್ಲಿ ಮಹಿಮೆ ಇದೆ ಅಂತೇಳಿ ಬಹಳ ಜನರಿಗೆ ಗೊತ್ತಿಲ್ಲ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಈಗ ದೇವರಿಗೆ ನಾನು ಹೇಳೋ ಜಾಗ್ರತೆ ಕೇಳಿಸ್ಕೋ, ಮಾನವನಿಗೆ ಯಾವುದೋ ಒಂದರಿಂದ ಮಹಿಮೆ ಬರ್ತದೆ ಅಂದ್ರೆ ಎಷ್ಟು ದೊಡ್ಡವನು ಅಂತೇಳಿ ಗುರುತಿಸಲ್ಪಡ್ತಾನೆ. ಈಗ ವಾಕ್ಯ ಹೇಳ್ತದೆ, ಯೆಶಾಯನ ಬರೆದ ಗ್ರಂಥ ನಲವತ್ತಾರನೇ ಅಧ್ಯಾಯದ ಹದಿಮೂರನೇ ವಚನದಲ್ಲಿ ಇಸ್ರಾಯೇಲು ದೇವರಿಗೆ ಮಹಿಮೆ ಅಂತೇಳಿ. ಅಂದ್ರೆ ಇಸ್ರಾಯೇಲ್ ಜನರಿಂದ ದೇವ್ರು ಎಂಥವನು ಅಂತೇಳಿ ಲೋಕಕ್ಕೆ ಗೊತ್ತಾಗ್ತಿತ್ತಂತೆ. ಲೋಕಕ್ಕೆ ಗೊತ್ತಾಗೋದಲ್ಲ, ದೇವ್ರು ಹೇಳ್ತಾನೆ, ಇಸ್ರಾಯೇಲೇ ನಿನ್ನ ಬೆಳವಣಿಗೆಯೇ, ನಿನ್ನ ಮಹಿಮೆಯೇ, ನೀನ್ ಬೆಳೆಯುವಂತ ಬೆಳವಣಿಗೆಯೇ ನನಗೆ ಮಹಿಮೆ ಆಗಿದೆ. ನೀನ್ ಬೆಳೆಯೋದ್ರಿಂದಲೇ ನಾನು ಮಹಿಮೆ ಹೊಂದ್ತೇನೆ, ನೀನೇ ನನ್ನ ಮಹಿಮೆ. ನೋಡ್ರಿ, ಯಾವುದೋ ಒಂದು ವಿಷಯದಲ್ಲಿ ಮಹಿಮೆ ಹೊಂದುತ್ತೀನಿ ಅಂತ ದೇವ್ರು ಹೇಳಿಲ್ಲ, ನೀನೇ ನನ್ನ ಮಹಿಮೆ ಅಂತೇಳಿ ಇಸ್ರಾಯೇಲರಿಗೆ ದೇವ್ರು ಹೇಳಿದ್ದಾರೆ. ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಡ್ರಿ. ಇಸ್ರಾಯೇಲರಿಗೆ ದೇವರು ಇದನ್ನು ಹೇಳಿದಾಗ ಇಸ್ರಾಯೇಲರಿಗೆ ಅರ್ಥ ಆಯ್ತಾ ನಾವು ದೇವರ ಮಹಿಮೆ ಎಂಬುದಾಗಿ? ಅಪ್ಪ, ನಾನು ಇಸ್ರಾಯೇಲು ಜನಾಂಗ, ನಾನು ಅಬ್ರಹಾಮನ ವಂಶಸ್ಥನು, ನಾನು ದೇವರಿಗೆ ಮಹಿಮೆ ಆಗಿದ್ದೇನೆ ಅಂತ ಹೇಳಿ ಅವ್ರು ಆಲೋಚನೆ ಮಾಡಿದ್ರ. ಜಾಗ್ರತೆ ಕೇಳಿಸ್ಕೊಳ್ರಿ, ಇಸ್ರಾಯೇಲರ ಚರಿತ್ರೆನ ಒಂದು ಸಾರಿ ತೆಗೆದು ನೋಡ್ರಿ, ಇಡೀ ಲೋಕದಲ್ಲಿ ಅವರಷ್ಟು ಭೀಕರವಾಗಿ ಭಯಂಕರವಾಗಿ ಜೀವಿಸಿದವರು ಇನ್ನೊಬ್ಬರಿಲ್ಲ. ಮತ್ತೆ ಹಿಸ್ಟ್ರಿ ತೆಗೆದು ನೋಡ್ರಿ, ಇಡೀ ಲೋಕದಲ್ಲಿಯೇ ದೇವರ ಕಾರ್ಯಗಳು ಅವರ ಮಧ್ಯದಲ್ಲಿ ನಡೆದ ಹಾಗೆ ಎಲ್ಲಿ ಸಹ ನಡೀಲಿಲ್ಲ. ಇಸ್ರಾಯೇಲ್ಯರು ದೇವರಿಗೆ ಮಹಿಮೆ ಆಗಿದ್ರು ಅನ್ನೋದು ಅವ್ರಿಗೆ ಗೊತ್ತೇ ಇರಲಿಲ್ಲ. ಈಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ, ಅದಕ್ಕೆ ರೀಸನ್ ಏನು? ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಮ್ಮೊಳಗಿರುವಂತ ಸಾಮರ್ಥ್ಯ, ನಮ್ಮೊಳಗಿರುವಂತ ಆ ಒಂದು ಮಹಿಮೆ, ನಮ್ಮೊಳಗಿರುವಂತ ಒಂದು ಕಾರ್ಯ ಯಾರಿಗೆ ಮಹಿಮೆ ತರ್ತಂತ ನಮಗೆ ಗೊತ್ತಿಲ್ಲ. ಜಾಗ್ರತೆ ಕೇಳಿಸ್ಕೊಳ್ರಿ. ಒಬ್ಬ ಶ್ರೀಮಂತ ಇದ್ದಾನಂತ ಇಟ್ಕೊಳ್ಳೋಣ. ಆ ಶ್ರೀಮಂತನು ಬಹಳವಾಗಿ ಸಂಪಾದಿಸಿ ಸಂಪಾದಿಸಿ ಆಸ್ತಿಯನ್ನು ಕೂಡಿಸ್ಕೊಂಡು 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 ಬೆಳೀತಿದ್ದಾಗ ಅವನ ಮಕ್ಕಳು, ಅವನ ಹೆಂಡತಿ, ಅವನ ತಾಯಿ ತಾಯಿಗಳು, ಅವನ ಬಂಧು ಮಿತ್ರರು ಎಲ್ಲರೂ ಇರ್ತಾರಂತ ಇಟ್ಕೊಳ್ರಿ. ಅವರೆಲ್ಲಾದ್ರೂ ಹೋದಾಗ ಈ ಶ್ರೀಮಂತನ ಶ್ರೀಮಂತಿಕೆ ಅವರಿಗೆ ಮಹಿಮೆ ತರ್ತದಪ್ಪ, ಇಂಥವರ ಮಕ್ಕಳು, ಇಂಥವರ ಹೆಂಡತಿ, ಇಂಥವರ ಸಂಬಂಧಿಕರು ಅನ್ನುವಂಥ ಮಹಿಮೆ, ಸ್ಪೆಷಲ್ ಆದಂಥ ಒಂದು ಗೌರವ ಆ ವ್ಯಕ್ತಿಗಳಿಗೆ ಸಿಗ್ತದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನೀನು ಬೆಳೆಯುವಂಥದ್ದು, ನೀನು ಏನಾಗಿದ್ಯೋ ಅದು ಬರೇ ನಿನ್ನ ಮಹಿಮೆ. ನೀನು ಬೆಳೆಯುವಂಥದ್ದು ಬರೀ ನಿನ್ನ ಕುಟುಂಬವನ್ನ ಮೇಲೆ ತೋರಿಸುವಂಥದ್ದಲ್ಲ, ನಿನ್ನ ಕುಟುಂಬಸ್ಥರನ್ನ ಮೇಲೆ ತೋರಿಸುವಂಥದ್ದಲ್ಲ. ನಿನ್ನ ಬೆಳವಣಿಗೆ ಅನ್ನುವಂಥದ್ದು, ನಿನ್ನ ಶ್ರೇಷ್ಠತೆ ಅನ್ನುವಂಥದ್ದು ಕೇವಲ ನಿನ್ನ ಮನೆ, ನಿನ್ನವರು, ನಿನ್ನ ಬಂಧುಗಳು, ನಿನ್ನ ಕ್ಷೇತ್ರವನ್ನ ದೊಡ್ಡವರು ಅಂತೇಳಿ ತೋರಿಸೋದಲ್ಲ. ಲೋಕವನ್ನೇ ಸೃಷ್ಟಿ ಮಾಡಿ ಲೋಕವನ್ನೇ ತನ್ನ ಕಪಿಮುಷ್ಟಿಯಲ್ಲಿಟ್ಟುಕೊಂಡಂತ ಸರ್ವ ಶಕ್ತನಾದ ದೇವರಿಗೆ ನೀನು ಮಹಿಮೆ ತರುವವನಾಗಿರ್ತಿ. ಈ ವ್ಯಕ್ತಿಗೆ ಯೇಸು ಕ್ರಿಸ್ತನ್ ದೇವರ, ಯೇಸು ಕ್ರಿಸ್ತನ ಈ ವ್ಯಕ್ತಿಗೆ ದೇವರನ್ನೋದಕ್ಕಿಂತ ಯೇಸು ಕ್ರಿಸ್ತನು ಈ ವ್ಯಕ್ತಿಗೆ ದೇವರನ್ನುವುದಕ್ಕೂ ಈ ವ್ಯಕ್ತಿಗೆ ಯೇಸು ಕ್ರಿಸ್ತನ್ ದೇವರ ಅನ್ನೋದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಅಂದ್ರೆ ಪ್ರತಿ ವಿಶ್ವಾಸಿಯ ಬೆಳವಣಿಗೆ ದೇವರನ್ನ ಮಹಿಮೆ ಪಡಿಸುವಂಥದ್ದಾಗಿದೆ. ದೇವರು ಎಷ್ಟು ದೊಡ್ಡವನು ಎಂಬುದಾಗಿ ತೋರಿಸುವಂಥದ್ದಾಗಿದೆ. ನೀನು ಒಂದು ವೇಳೆ ದಾರಿದ್ರ್ಯ, ನೀನು ಒಂದು ವೇಳೆ ಸೋಮಾರಿತನ, ನೀನು ಒಂದು ವೇಳೆ ನಿನ್ನ ಅದೇ ಆಲಸ್ಯ ಜೀವನ, ಅದೇ ದಾರಿದ್ರ್ಯವಾದ ಜೀವನ, ಅದೇ ನಂಬಿಕೆ ಇಲ್ಲದ ಜೀವನ, ಆಶೀರ್ವಾದ ಇಲ್ಲದಿರುವಂಥ ಜೀವನ, ನಿಮ್ಮ ಜೀವನದಲ್ಲಿ ಬೆಳವಣಿಗೆ ಇಲ್ಲದಿರುವಂಥ ಜೀವನ, ಇದನ್ನ ಹಿಡ್ಕೊಂಡು ಹೋದ್ರೆ ಯಾವ ವ್ಯಕ್ತಿ ನಿನ್ನ ನೋಡಿ, ಅಪ್ಪ ಇವರು ಯೇಸುವಿನ ಜನರು, ಇವರು ಯೇಸುವಿನ ಮಕ್ಕಳು, ಆ ಯೇಸುವಿಗೆ ಇದರಿಂದ ಮಹಿಮೆ ಬರ್ಬೋದಾ? ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನೀನ್ ನೀತಿವಂತನಾಗಿ ಜೀವಿಸೋದಾದ್ರೆ, ನೀನ್ ನೀತಿವಂತನಾಗಿ ಜೀವಿಸೋದ್ರೆ ದೇವರು ನಿನ್ನನ್ನು ಸನ್ಮಾನಿಸ್ತಾನೆ, ದೇವರು ನಿನ್ನನ್ನು ಮೆಚ್ಕೊಳ್ತಾನೆ. ಜನರು ನಿನ್ನನ್ನು ತಿರಸ್ಕರಿಸ್ತಾರೆ, ತುಚ್ಛವಾಗಿ ನೋಡ್ತಾರೆ. ಆದ್ರೆ ನೀನ್ ನೀತಿಯೊಟ್ಟಿಗೆ ನೀನ್ ಬೆಳೆದೆ ಅಂತ ಇಟ್ಕೊಳ್ರಿ, ಲೋಕ ನಿನ್ನ ಮುಂದೆ ಮೊಣಕಾಲು ಊರ್ತದೆ. ಯಾಕಂದ್ರೆ ನಿನ್ನ ಮುಂದೆ ಮೊಣಕಾಲು ಯಾಕೆ ಊರ್ಬೇಕಂದ್ರೆ ನೀನ್ ನಂಬಿರೋ ದೇವರು ಯಾರು ಅಂತೇಳಿ ಯಾವಾಗ ಗೊತ್ತಾಗ್ತಂದ್ರೆ ನಿನ್ನ ಬೆಳವಣಿಗೆಯಲ್ಲಿ ಅದೆಲ್ಲ ಅಡಕವಾಗಿರ್ತದೆ. ನಿನ್ನ ಬೆಳವಣಿಗೆಯಲ್ಲಿ ಅದೆಲ್ಲ ಅಡಕವಾಗಿರ್ತದೆ. ನೀನು ಬೆಳೆಯದೆ ಹೋದ್ರೆ ಲೋಕ ನಿನ್ನ ಮುಂದೆ ಮೊಣಕಾಲು ಊರ್ಲಿಕ್ಕೆ ಸಾಧ್ಯ ಇಲ್ಲ. ಲೋಕ ನಿನ್ನ ಮುಂದೆ ಮೊಣಕಾಲು ಊರದೆ ಹೋದ್ರೆ ನೀನು ನಂಬಿದ ದೇವರು, ನಿನ್ನನ್ನು ಆರಿಸಿಕೊಂಡಂತ ದೇವರಿಗೆ ಮಹಿಮೆ ಬರಲಿಕ್ಕೆ ಸಾಧ್ಯ ಇಲ್ಲ. ಮಹಿಮೆ ತರೋದು ಬೇರೆ, ಮಹಿಮೆ ಆಗೋದೇ ಬೇರೆ. ಮಹಿಮೆ ತರೋದೇ ಬೇರೆ, ಮಹಿಮೆ ಆಗೋದೇ ಬೇರೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಲೋಕದಲ್ಲಿರುವಂಥ ಎಲ್ಲಾ ಸಂಗತಿಗಳು ಒಬ್ಬ ಮನುಷ್ಯನಿಗೆ ಮಹಿಮೆ ತರ್ತದೆ, ಬಟ್ ಅವು ಯಾವ ಮಹಿಮೆ ಆಗಲ್ಲ. ಆದ್ರೆ ಇಸ್ರಾಯೇಲರಿಗೆ ದೇವರು ದೇವರಿಗೆ ಮಹಿಮೆ ಆಗೋದಕ್ಕೋಸ್ಕರ ನೇಮಿಸಿದ್ದ. ನೀನು ದೇವರ ಮಹಿಮೆ ಎಂಬುದಾಗಿ ನಿನಗೆ ಗೊತ್ತುಂಟೋ? ನೀನು ದೇವರಿಗೆ ಮಹಿಮೆ ಅಂತೇಳಿ ಗೊತ್ತುಂಟೋ? ನಿನ್ನ ಬೆಳವಣಿಗೆ ದೇವರಿಗೆ ಮಹಿಮೆ ತರ್ತ ಅಂತೇಳಿ ಗೊತ್ತುಂಟು? ನಿನ್ನ ಬೆಳವಣಿಗೆ ಬಹಳ ಪ್ರಾಮುಖ್ಯ ಅನ್ನೋದು ನಿಮಗೆ ಗೊತ್ತುಂಟು? ಯೋಹಾನ್ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದ ನಲವತ್ತನೇ ವಚನ ಏನ್ ಹೇಳ್ತದೆ? ನೀವು ನಂಬುದಾದ್ರೆ ದೇವರ ಮಹಿಮೆಯನ್ನ ಕಾಣುವಿರಿ. ನಂಬಿಕೆ ದೇವರ ದೊಡ್ಡಸ್ತಿಕೆ ಕಣ್ಣಿನ ಮುಂದೆ ಕಾಣುವಂತೆ ಮಾಡ್ಬಿಡ್ತದೆ. ಏನ್ ಕಾಣ್ತು ದೇವರ ದೊಡ್ಡಸ್ತಿಕೆ? ದೇವರ ಮಹಿಮೆ ಹೆಂಗ್ ಕಾಣಿಸ್ತು? ದೇವರ ದೊಡ್ಡಸ್ತಿಕೆ, ದೇವರ ಮಹಿಮೆ ಹೇಗ್ ಕಾಣಿಸ್ತು?
ಲಾಜರನು ಎದ್ದೇಳುವುದರ ಮುಖಾಂತರವಾಗಿ. ಲಾಜರನು ಎದ್ದೇಳದೆ ಹೋಗಿದ್ರೆ ಅಲ್ಲಿ ದೇವರ ದೊಡ್ಡಸ್ತಿಕೆ ಗೊತ್ತಾಗ್ತಿರ್ಲಿಲ್ಲ, ದೇವರ ಮಹಿಮೆ ಪ್ರಕಟ ಆಗ್ತಿರ್ಲಿಲ್ಲ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಂಬಿಕೆಯು ದೇವರ ಮಹಿಮೆಯನ್ನ ಕಾಣುವಂತೆ ಮಾಡ್ತದೆ. ಹಾಗೆ ನಾವು ಇನ್ನೊಂದು ವಾಕ್ಯವನ್ನು ಓದ್ಕೊಳ್ಳ್ರಿ, ಯೋಹಾನ್ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದ ಎಂಟನೇ ವಚನ. ಅಲ್ಲಿ ವಾಕ್ಯ ಹೀಗೆ ಹೇಳ್ತದೆ, ನೀವು ಬಹಳ ಫಲವನ್ನು ಕೊಡುವುದರಿಂದ ನನ್ನ ತಂದೆಗೆ ಮಹಿಮೆ ಉಂಟಾಗುವುದು, ಹೀಗೆ ನೀವು ನನ್ನ ಶಿಷ್ಯರಾಗುವಿರಿ. ಅಂದ್ರೆ ನಮ್ಮ ಫಲ ಕೊಡುವುದಿದೆಯಲ್ಲ, ಅದು ದೇವರಿಗೆ ಮಹಿಮೆ ತರ್ತದಂತೆ, ಮತ್ತೆ ನಾವು ಯೇಸುವಿನ ಶಿಷ್ಯರಂತ ಗೊತ್ತಾಗ್ತದಂತೆ. ಹಾಗಾದ್ರೆ ಆ ಫಲ ಯಾವುದು? ಮೇಲೆ ಹೇಳಲ್ಪಟ್ಟಂತ ಫಲ ಯಾವುದು? ನಾನು ಕರ್ತನ ಕೃಪೆಯಿಂದ ಇಲ್ಲಿ ತನಕ ಪ್ರಸಂಗಿಸ್ಕೊಂಡು ಬಂದಿದ್ದೇನಪ್ಪ ಅಂದ್ರೆ, ಆ ಫಲಗಳೆಲ್ಲ ಆತ್ಮೀಯ ಜೀವಿತ ಅಂದ್ಕೊಂಡಿದ್ದೆ. ಇಲ್ಲ ಇಲ್ಲ ಇಲ್ಲ, ಜಾಗ್ರತೆ ಕೇಳಿಸ್ಕೊಳ್ರಿ. ಆತ್ಮೀಯ ಜೀವಿತವೂ ಹೌದು, ಆತ್ಮೀಯ ಆಶೀರ್ವಾದವೂ ಹೌದು. ಆತ್ಮೀಯ ಜೀವಿತ ಆತ್ಮೀಯ ಜೀವಿತ ನಿನ್ನನ್ನು ದೇವರೊಟ್ಟಿಗೆ ಒಂದು ಮಾಡೋದಾದ್ರೆ, ಆತ್ಮೀಯ ಆಶೀರ್ವಾದ ನಿನ್ನ ಸುತ್ತಮುತ್ತಿರುವಂಥ ಜನರನ್ನ ದೇವರೊಟ್ಟಿಗೆ ಒಂದು ಮಾಡಿಬಿಡ್ತದೆ. ಮತ್ತೆ ನಾನು ನಿಮಗೆ ರಿಪೀಟ್ ಮಾಡ್ತೇನೆ, ನಿನ್ನ ಆತ್ಮೀಯ ಜೀವಿತ ನಿನ್ನನ್ನು ದೇವರೊಟ್ಟಿಗೆ ಒಂದು ಮಾಡೋದಾದ್ರೆ, ನಿನ್ನ ಆತ್ಮೀಯ ಆಶೀರ್ವಾದವು ನಿನ್ನ ಸುತ್ತಮುತ್ತಿರುವಂಥ ಕುಟುಂಬ, ನಿನ್ನ ಸುತ್ತಮುತ್ತಿರುವಂಥ ಜನಾಂಗ, ನಿನ್ನ ಸುತ್ತಮುತ್ತಿರುವಂಥ ದೇಶಗಳನ್ನ ದೇವರೊಟ್ಟಿಗೆ ಒಂದು ಮಾಡಿಬಿಡ್ತದೆ. ಯಾಕಂದ್ರೆ ನಿನ್ನ ಬೆಳವಣಿಗೆ ದೇವರೆಷ್ಟು ದೊಡ್ಡವನು ಅಂತೇಳಿ ತೋರಿಸುವಂಥದ್ದಾಗಿದೆ. ನಾನು ನಿಮಗೊಂದು ವಿಷಯ ಹೇಳ್ತೇನೆ, ನಿಮ್ಮ ಬೆಳವಣಿಗೆಗೆ ನೀವು ಒತ್ತು ಕೊಡೋದಾದ್ರೆ ನೀವು ಯಾರಿಗೂ ಸುವಾರ್ತೆ ಹೇಳಬೇಕಾದ ಅವಶ್ಯಕತೆನೇ ಇಲ್ಲ. ನಾನು ಮತ್ತೆ ರಿಪೀಟ್ ಮಾಡ್ತೇನೆ, ನಿಮ್ಮ ಬೆಳವಣಿಗೆಗೆ ನೀವು ಒತ್ತು ಕೊಡೋದಾದ್ರೆ ನೀವು ಯಾರಿಗೂ ಸುವಾರ್ತೆ ಹೇಳಬೇಕಾದ ಅವಶ್ಯಕತೆನೇ ಇಲ್ಲ. ನಿಮ್ಮ ಬೆಳವಣಿಗೆಯೇ ಅವರಿಗೆ ಸುವಾರ್ತೆ ಹೇಳ್ಬಿಡ್ತದೆ, ಯೇಸು ಕ್ರಿಸ್ತನ್ ಯಾರು ಎಂಬುದಾಗಿ. ನಿನ್ನ ಬೆಳವಣಿಗೆಯೇ ಅನ್ಯ ಜನಾಂಗಕ್ಕೆ ಸುವಾರ್ತೆ ಹೇಳ್ಬಿಡ್ತದೆ, ನೀನು ನಂಬಿದ ದೇವರು ಯಾರು ಎಂಬುದಾಗಿ, ನೀನು ನಂಬಿದ ದೇವರು ಯಾರೆಂಬುದಾಗಿ. ಹಾಗಾದ್ರೆ ನಿನ್ನೊಳಗಿರೋ ಸಾಮರ್ಥ್ಯ ನಿನಗೆ ಗೊತ್ತಾ? ನೀನು ಅಂದ್ಕೊಳ್ತಾ ಇದ್ದೀಯಾ, ನಾನು ಅವ್ರಿಗಿಂತ ಚಿಕ್ಕವನು, ನಾನು ಅವ್ರಿಗಿಂತ ಏನೂ ಅಲ್ಲ, ಅವ್ರು ಚೆನ್ನಾಗಿದ್ದಾರೆ, ಅವ್ರು ಜ್ಞಾನಿಗಳು, ಅವ್ರು ಬಲವುಳ್ಳವರು, ಅವ್ರು ಹಾಗಿದ್ದಾರೆ ಹೀಗಿದ್ದಾರೆ, ನಾನು ಏನೂ ಅಲ್ಲ ಅಂತ ಅಂದ್ಕೊಳ್ತೀಯ. ಹಾಗಾದ್ರೆ ನೀನು ಹಾಗೆ ಅಂದುಕೊಳ್ಳೋದಾದ್ರೆ ನೀನು ಎಂದಿಗೂ ಸಹ ದೇವರ ಮಹಿಮೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ದೇವರ ಮಹಿಮೆ ನಿನ್ನೊಳಗಿಟ್ಟಿರೋದ್ರಿಂದ ದೇವರ ದೊಡ್ಡಸ್ತಿಕೆ, ದೇವರ ಶ್ರೀಮಂತಿಕೆ, ದೇವರ ವೈಭವ ನಿನ್ನ ಮುಖಾಂತರ ಕಾಣಬೇಕೆಂಬುದಾಗಿ ದೇವರು ಬಯಸೋದ್ರಿಂದ ಅದು ಎಂದಿಗೂ ಸಹ ಕಾಣಲಿಕ್ಕೆ, ಅನ್ಯ ಜನರ ಮುಂದೆ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಿನ್ನ ಬೆಳವಣಿಗೆ ಬಹಳ ಪ್ರಾಮುಖ್ಯ. ನಿನ್ನ ಬೆಳಿ, ಆತ್ಮಿಕವಾಗಿ ಬೆಳಿ. ನಿನ್ನ ಬೆಳವಣಿಗೆ ಆತ್ಮಿಕ ಆಶೀರ್ವಾದ ಆತ್ಮಿಕವಾಗಿ ಇರಬೇಕು, ನಿನ್ನ ಬೆಳವಣಿಗೆ ಶಾರೀರಿಕ ಆಶೀರ್ವಾದದಲ್ಲಿ ಇರಬೇಕು. ಈ ಎರಡು ನಿನ್ನ ಜೀವನದಲ್ಲಿ ಇರಲೇಬೇಕು. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊ. ನೀನು ದೇವರ ಮಹಿಮೆಯಾಗಿದ್ದಿ, ನೀನು ದೇವರ ಮಹಿಮೆ ಆಗಿದ್ದಿ. ನಿನ್ನ ನೋಡೋ ಯಾರಾದ್ರೂ, ನಿನ್ನ ನೋಡೋ ಯಾರಾದ್ರೂ ಯೇಸು ಎಂಥ ದೇವರಪ್ಪ, ಇವನ ದೇವರು ಎಂಥ ದೇವರಪ್ಪ ಅಂತ ಹೇಳಿದ್ರೆ ನಿನ್ನ ದೇವರ ಮಹಿಮೆ ಆಗಿದೆ ಅಂತ ಅದರ ಅರ್ಥ. ನಿನ್ನ ನೋಡೋ ಯಾರಾದ್ರೂ ಏನ್ ಯೇಸು ನಂಬಿ ಹಿಂಗ್ ಬಾಳ್ ಬಾಳ್ತಾ ಇದ್ದಾನೆ, ಏನ್ ಯೇಸು ನಂಬಿ ಹೀಗಿದ್ದಾನೆ ಅಂತ ಹೇಳೋದಾದ್ರೆ ನೀನ್ ಯೇಸುವಿಗೆ ಮಹಿಮೆ ಆಗಿರಲ್ಲ, ಯೇಸುವಿಗೆ ಅಪಮಾನವಾಗಿರ್ತಿ. ನೀನ್ ಯಾರಂತ ನಿನಗೆ ಗೊತ್ತಾ? ನೀನ್ ಬರೇ ನಿನ್ನ ಕುಟುಂಬಕ್ಕೆ ಆಶೀರ್ವಾದ ತರೋನಲ್ಲ, ನಿನ್ನ ಕುಟುಂಬದ ವೈಭವವನ್ನು ಹೆಚ್ಚಿಸೋನಲ್ಲ, ನಿನ್ನ ಮಕ್ಕಳ ನಿನ್ನ ಹೆಂಡತಿಯ ವೈಭವವನ್ನು ಹೆಚ್ಚಿಸೋನಲ್ಲ, ನಿನ್ನ ತಾಯಿ ತಾಯಿಗಳ ವೈಭವವನ್ನು ಹೆಚ್ಚಿಸೋನಲ್ಲ, ನಿನ್ನ ಬಂಧುಗಳ ವೈಭವವನ್ನು ಹೆಚ್ಚಿಸೋನಲ್ಲ. ಸ್ವತಃ ದೇವರಿಗೆ ನಿನ್ನ ಮಹಿಮೆ ಆಗಿದ್ದಿ. ದೇವರ ದೊಡ್ಡಸ್ತಿಕೆ, ದೇವರ ಆಸ್ತಿ, ದೇವರ ಸಂಪತ್ತು, ದೇವರ ಶ್ರೀಮಂತಿಕೆ ನೀನಾಗಿದ್ದಿ. ಶ್ರೀಮಂತಿಕೆ ಅಂದ್ರೆ ಶ್ರೀ ಅಂದ್ರೆ ಐಶ್ವರ್ಯ, ಶ್ರೀ ಅಂದ್ರೆ ಐಶ್ವರ್ಯ, ಮಂತಿಕೆ ಅಂದ್ರೆ ಐಶ್ವರ್ಯದಿಂದ ಕೂಡಿದ ಜೀವಿತ. ಶ್ರೀ ನಿವಾಸ, ಐಶ್ವರ್ಯದಿಂದ ಕೂಡಿದ ಮನೆ ಅಥವಾ ನಿವಾಸ ಅಂತೇಳಿ. ಪ್ರಿಯ ದೇವ ಮಗುವೇ, ನೀನು ಶ್ರೀಮಂತಿಕೆ, ನೀನು ದೇವರ ಶ್ರೀಮಂತಿಕೆ ಆಗಿದ್ದಿ, ನೀನು ದೇವರ ಮಹಿಮೆ ಆಗಿದ್ದಿ, ನೀನು ದೇವರ ಮಹಿಮೆ ಆಗಿದ್ದಿ, ದೇವರ ವೈಭವ ಆಗಿದ್ದಿ. ಹಾಗಾಗಿ ನೀನು ಸೋಲ್ಬೇಡ, ನಾನೇನು ಅಲ್ಲ ಅನ್ಕೋಬೇಡ, ನೀನ್ ಎಲ್ಲ ಆಗಿದ್ದಿ. ನೀನೇನು ನಾನಲ್ಲ, ನನ್ನಿಂದ ಏನೂ ಆಗಲ್ಲ, ನನ್ನೊಳಗೆ ಏನೂ ಇಲ್ಲ ಅಂದ್ಕೊಂಡಿದ್ದಿ. ಅಲ್ಲ, ಇಲ್ಲ, ಇಲ್ಲ, ನೀನೇ ಎಲ್ಲ ಆಗ್ಲಿಕ್ಕೆ ದೇವ್ರು ನಿನ್ನನ್ನು ಕರೆದಿದ್ದಾನೆ. ದೇವರಿಗೆ ಮಹಿಮೆ ಆಗಿರೋದಕ್ಕೆ ನಿನ್ನನ್ನು ಕರೆದಿದ್ದಾನೆ. ನೀನು ನಿನ್ನ ಸಭೆ, ನಿನ್ನ ಕುಟುಂಬ, ನಿನ್ನ ಬಂಧುಗಳ ಮಧ್ಯದಲ್ಲಿ ಮಾತ್ರವಲ್ಲ, ಸ್ವತಃ ದೇವರು ಯಾರೆಂಬುದಾಗಿ ಲೋಕಕ್ಕೆ ಸಾಕ್ಷಿ ಕೊಡುವಂತ ಒಬ್ಬ ವ್ಯಕ್ತಿ ನೀನಾಗಿದ್ದಿ. ಇದನ್ನು ಮಾತ್ರ ನೀನು ಮರೆಯಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.